Apart from the cinema ಬಿಟ್ಟು ನಿಮ್ಗಳ ಮೂಲಕ, ಈ ಒಂದು ವೇದಿಕೆಯ ಮೂಲಕ ಪ್ರತಿಯೊಬ್ಬರಿಗೂ ನಾನು ನಮ್ಮ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಇವತ್ತು ನಾನು ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ತಡವಾಗಿ ಬರೋದಕ್ಕೆ ಕಾರಣ ಏನು ಅಂದರೆ, ವಿಧಾನಸೌಧ ಹತ್ರ ನಲವತ್ತು ನಿಮಿಷ ಸಿಗ್ನಲ್ನ ಬ್ಲಾಕ್ ಮಾಡಿಟ್ಟಿದ್ರು. ಕಾರಣ ಇಷ್ಟೇ, ಸೆಂಟ್ರಲಿಂದ ಒಬ್ಬ ಮಿನಿಸ್ಟರ್ ಬಂದಿದ್ದಾನೆ, ಅವನು ಅಲ್ಲಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲಿದ್ದಕ್ಕೆ ಕಂಪ್ಲೀಟ್ ಟ್ರಾಫಿಕ್ನ ಬ್ಲಾಕ್ ಮಾಡಿಟ್ಟಿದ್ದಾರೆ. ಅದರಲ್ಲಿ ಎರಡು ಆ್ಯಂಬುಲೆನ್ಸು ಅಷ್ಟು ಜೋರಾಗಿ ಸೈರನ್ ಹೊಡ್ಕೋತಾ ಇದ್ರು ಯಾರೂ ಕೇರ್ ಮಾಡಲಿಲ್ಲ ಸರ್. ನಾನು ಇಳಿದ್ಬಿಟ್ಟು ಹೋಗಿ ಆ ಕಾನ್ಸ್ಟೇಬಲ್, ಟ್ರಾಫಿಕ್ ಕಾನ್ಸ್ಟೇಬಲ್ಗೆ ಹೇಳಿದೆ, ಸರ್ ದಯವಿಟ್ಟು ನಮ್ಗಳಿಗೆ ತಡೀರಿ, ಪರವಾಗಿಲ್ಲ, ಜಾಗ ಮಾಡಿ ಆ್ಯಂಬುಲೆನ್ಸ್ ಬಿಟ್ಕೊಡಿ ಸರ್, ಫಸ್ಟ್ ಆ್ಯಂಬುಲೆನ್ಸ್ ಹೋಗಲಿ, ಯಾರಿಗೇನು ಕಷ್ಟ ಇದೆಯೋ, ಜೀವ ಹೋದರೆ ಅದಕ್ಕೆ ಯಾರು ಸರ್ ರೆಸ್ಪಾನ್ಸಿಬಿಲಿಟಿ? ಆ ಪೊಲೀಸ್ ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ನನಗೆ ಅದಕ್ಕೆ ಸಂಬಂಧ ಇಲ್ಲ ಸರ್, ಪ್ರೋಟೋಕಾಲ್ ಸರ್, ನಾನು ಬಿಟ್ಟರೆ ನನ್ನನ್ನು ತೆಗ್ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ ಅಂತ ಅವನು ಹೇಳ್ತಾನೆ. ಸೊ ನಾನು ಈ ವೇದಿಕೆಯ ಮೂಲಕ ನಿಮ್ಮೆಲ್ಲರ ಮೂಲಕ ನಾನು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತೀನಿ, ಮೊದಲು ಈ ಪದ್ಧತಿಯನ್ನು ತೆಗೀರಿ. ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಎಷ್ಟೊಂದು ಕಡೆ ಪೊಲೀಸ್ ಇದನ್ನು ಬ್ಲಾಕ್ ಮಾಡಿಬಿಡ್ತಾರೆ, ಆ್ಯಂಬುಲೆನ್ಸ್ ಅಷ್ಟು ಜೋರಾಗಿ ಹೊಡ್ಕೋತಾ ಇದ್ರೂ ಕೇರೆ ಮಾಡೋದಿಲ್ಲ. ನಾನು ಮೊನ್ನೆ ತಾನೇ ಇನ್ನೊಂದು ದೇಶಕ್ಕೆ ಹೋಗಿದ್ದೆ. ನಾನು ಒಂದು ತಿಂಗಳು ಭಾರತದಲ್ಲಿ ಇರಲಿಲ್ಲ, ಇನ್ನೊಂದು ದೇಶಕ್ಕೆ ಹೋಗಿದ್ದೆ. ನನ್ನ ಒಂದು ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡೋದಕ್ಕೆ ಅಂತ ನಾನು ಬೇರೆ ದೇಶಕ್ಕೆ ಹೋಗಿದ್ದೆ. ಆ ದೇಶದಲ್ಲಿ ಆ್ಯಂಬುಲೆನ್ಸ್ ಒಂದು ಸೈರನ್ ಹೊಡಿತಾ ಇದೆ ಅಂದರೆ ಕಿಂಗಿಗೂ ಕೇರ್ ಮಾಡಲ್ಲ ಅವರು, ಅಷ್ಟು ಅದಕ್ಕೆ ಫಸ್ಟ್ ಜಾಗ ಮಾಡಿಕೊಡ್ತಾರೆ. ನಮ್ಮ ದೇಶದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು ನನಗೆ ಇವತ್ತು ತುಂಬ ಬೇಸರ ಆಯಿತು. ಅದನ್ನು ಇಲ್ಲಿ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತಿದ್ದೆ. ದಯವಿಟ್ಟು ನಿಮ್ಮ ಈ ವೇದಿಕೆ, ನನ್ನ ಈ ವೇದಿಕೆ ಮೂಲಕ ಮಾನ್ಯ ಪ್ರಧಾನ ಪ್ರಧಾನಮಂತ್ರಿಗಳ ಬಗ್ಗೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಈ ವಿ ಐ ಪಿ ಕಲ್ಚರ್ನ ಫಸ್ಟ್ ತೆಗೀರಿ ಸರ್. ಯಾಕೆಂದರೆ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಇವತ್ತು ನಾನು ಎಷ್ಟು ಕೇಳ್ಕೊಂಡ್ರು ನಿಮ್ಮ ಸೀನಿಯರ್ ಹತ್ರ ನಾನು ಮಾತಾಡ್ತೀನಿ, ದಯವಿಟ್ಟು ಆ್ಯಂಬುಲೆನ್ಸ್ಗೆ ಹೋಗಕ್ಕೆ ಬಿಡಿ ಫಸ್ಟು ಅಂದ ತಕ್ಷಣ ಅಂದ್ರೂ ಆ ಆ ವ್ಯಕ್ತಿ ಬಿಡಲಿಲ್ಲ ಹೋಗೋದಕ್ಕೆ. ಅದು ತುಂಬ ಬೇಜಾರಾಯಿತು. ಅದನ್ನು ಇಲ್ಲಿ ಹೇಳ್ಕೋಬೇಕು ಅನಿಸ್ತು. ಈ ವೇದಿಕೆ ಮೇಲೆ ಅದನ್ನು ಹೇಳ್ಕೊಂಡಿದ್ದೀನಿ. ತಪ್ಪಾದಕ್ಕಿದ್ದಲ್ಲಿ ಕ್ಷಮಿಸಿ.